You are male prosititute. ಇದು ರಾಜೀನಾಮೆ ಕೊಡೋದಲ್ಲ, ರಾಜ್ಯ ಬಿಟ್ಟು ಓಡಿಸ್ಬೇಕು. Save women, respect women. Hey all, good morning everyone. Dictionary ಬದಲಾಯಿಸ್ಕೊಂಬಿಟ್ರಿ. ಹೆಣ್ಮಗಳಿಗೆ ಯಾರಾದರೂ ಅವಮಾನ ಮಾಡಬೇಕು, ಆಕೆನ ಕುಗ್ಗಿಸ್ಬೇಕು, ಆಕೆಯ ತೇಜೋವಧೆ ಮಾಡಬೇಕು ಅಂತ ವೇಶ್ಯೆ, ಸೂಳೆ, ಪ್ರಾಸ್ಟಿಟ್ಯೂಟ್ ಅಂದರೆ you are male prosititute. ನೀನು ಗಂಡು ಸೂಳೆ, ನಿನ್ನನ್ನು ಸಪೋರ್ಟ್ ಮಾಡ್ತಾ ಇರೋರು ಗಂಡು ಸೂಳೆಗಳು. ಬರ್ದಿಟ್ಕೊಂಬಿಡಿ ಎಲ್ಲರೂ. You don't have right to call women like that. ಯಾವ ಹಕ್ಕಿದೆ ನಿಮಗೆ ಆಕೆಯನ್ನು ಆ ರೀತಿಯಾಗಿ ಮಾತಾಡಲಿಕ್ಕೆ? ಆಕೆ ಆ ಥರದ್ದೇ ಒಂದು ಪ್ರೊಫೆಷನಲ್ಲಿ ಯಾರಾದರೂ ಇದ್ರೂ ಕೂಡ ಅವರನ್ನು ನೀವು ಅವಮಾನಿಸಲಿಕ್ಕೆ ನಿಮಗೆ ಯಾವ ಹಕ್ಕು ಇಲ್ಲ. ನೀವು ಯಾರನ್ನಾದರೂ ಅವಮಾನ ಮಾಡಲಿಕ್ಕೆ ಈ ಪದ ಉಪಯೋಗಿಸೋ ಮೊದಲು ತಿಳ್ಕೊಳ್ಳಿ, you are male prosititute, ಅಷ್ಟೇ ಹೇಳೋದು. ಅಲ್ಲ ಸಿಟಿ ರವಿ ಅವರೇ, ನಿಮ್ಮ ತಲೆಗೆ ಪೆಟ್ಟಾಗೋ ಮೊದಲು ಈ ಮಾತು ಆಡಿದ್ರಾ, ಇಲ್ಲ ತಲೆಗೆ ಪೆಟ್ಟಾದ್ಮೇಲೆ ಆಡಿದ್ರಾ? ಯಾಕಂದರೆ ತಲೆಗೆ ಬ್ಯಾಂಡೇಜ್ ಕಟ್ಕೊಂಡು ಓಡಾಡ್ತಾ ಇದ್ದೀರಲ್ಲ, ಅದಕ್ಕೆ ಕೇಳಿದೆ. ಮೋದಿಜಿಯವರೇ, ನೀವು ಬೇಟಿ ಬಚಾವೋ ಬೇಟಿ ಪಡಾವೋ ಅಲ್ಲ, ನಿಮ್ಮ ಕಾರ್ಯಕರ್ತ ಪಡಾವೋ, ನಿಮ್ಮ BJP ಕಾರ್ಯಕರ್ತ ಪಡಾವೋ, BJP ನೇತಾ ಪಡಾವೋ, ಈ ಥರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ. ತಲೆನಲ್ಲಿ ಸಗಣಿ ಸಗಣಿ ತುಂಬಿಕೊಂಡು ಸದನದಲ್ಲಿ, ಪರಿಷತ್ತಲ್ಲಿ ಬಾಯಿಗೆ ಬಂದಂಗೆ ಸುಮಂಗಳಿ, ನಿತ್ಯ ಸುಮಂಗಳಿ ಅಂತ ಮಾತಾಡ್ತಾರಲ್ಲ, ಇದು ಹಿಂದೂ ಸಂಸ್ಕೃತಿನ, ಹಿಂದೂ ಸಂಸ್ಕೃತಿಯನ್ನು ಕಾಪಾಡ್ತಾ ಇರುವ ರೀತಿನ? ನಾಚಿಕೆ ನಾಚಿಕೆ ಆಗಬೇಕು ನಿಮ್ಮ BJP ಪಕ್ಷಕ್ಕೆ. ಇದು ರಾಜೀನಾಮೆ ಕೊಡೋದಲ್ಲ, ರಾಜ್ಯ ಬಿಟ್ಟು ಓಡಿಸ್ಬೇಕು ಈ ಥರ ಒಂದು ಏನು ಗಂಡು ಅದೇನೋ ಹೇಳಿದ್ನಲ್ಲ ಆಗಲೇ ಅವ್ರುಗಳನ್ನು. ಅರ್ಥ ಆಯ್ತಾ ಹೇಳೋದು? ಅರ್ಥ ಆಗಲೇಬೇಕು. ಅರ್ಥ ಆಗೋವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಇನ್ಮೇಲೆ ಯಾವುದೇ ಗಂಡಸು ಅಥವಾ ಹೆಂಗಸು ಯಾರೇ ಆಗಿರ್ಬೋದು, ಇನ್ನೊಬ್ಬರಿಗೆ ಅವಮಾನ ಮಾಡಬೇಕು, ಇನ್ನೊಬ್ಬರು ತೇಜೋವಧೆ ಮಾಡಬೇಕು, ಅವರನ್ನು ಕುಗ್ಗಿಸ್ಬೇಕು ಅಂತ ಹೇಳಿ ಈ ಪದಗಳನ್ನು ಉಪಯೋಗಿಸಿದ್ರೆ you are that, that's it. ಇದನ್ನ ನಾವು ಕಾನೂನಲ್ಲಿ ತಗೊಂಬರ್ಬೇಕು, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬರಬೇಕು. You cannot, ನೀವು ಹಂಗೆ ಮಾಡಬಾರ್ದು. ಯಾಕೆ ಮಾಡಬೇಕು? ಒಬ್ರಿಗೆ ಅವಮಾನ ಮಾಡೋಕ್ಕೆ, ತೇಜೋವಧೆ ಮಾಡೋಕ್ಕೆ ಈ ರೀತಿಯಾದ ಪದಗಳನ್ನು ಬಳಸೋದು ತಪ್ಪು. ಇದು ಅಸಂವಿಧಾನಿಕ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಕ್ರೈಮ್, ಇದು ಅಪರಾಧ, ಇದನ್ನ ಬರ್ದಿಟ್ಕೊಳ್ಳಿ ಅಂತ ಹೇಳ್ತೀನಿ. Save women, respect women, ಅದಿರಲಿ ನಿಮ್ಮಲ್ಲಿ. ಮಹಿಳೆಯರಿಗೆ ಮರ್ಯಾದೆ ಕೊಡೋದನ್ನು ಕಲೀರಿ. ಆಮೇಲೆ ನಿಮ್ಮದು ಹಿಂದೂ ಸಂಸ್ಕೃತಿ ಎಲ್ಲನೂ.